ಕೇರಳ ಕರ್ನಾಟಕ ಗಡಿ ಪ್ರದೇಶದ Vorkadi ದೇವಂದ ಪಡ್ಪು ಶ್ರೀ ಮಹಾವಿಷ್ಣು ದೇವಸ್ಥಾನದಲ್ಲಿ ಶ್ರೀ ದೇವರ ಜೊತೆಗೆ ಪಂಜುರ್ಲಿ ದೈವದ ಆರಾಧನೆಯು ನಡೆಯುತ್ತದೆ. ಇತ್ತೀಚೆಗೆ ದೇವಸ್ಥಾನದ ಬ್ರಹ್ಮಕಲಶೋತ್ಸವ, ದೃಢಕಲಶ ಇತ್ಯಾದಿ ಧಾರ್ಮಿಕ ವಿಧಿಗಳು ಶ್ರದ್ಧಾ ಭಕ್ತಿಯಿಂದ ನಡೆದಿತ್ತು. ತುಳುನಾಡಿನ ಪಂಜುರ್ಲಿಯ ಕಾರ್ಣಿಕ ಏನೆಂಬುದು ಕಾಂತಾರ ಚಲನಚಿತ್ರದ ಮೂಲಕ ಜಗ ಜಾಹೀರಾಗಿದೆ. ಇದೀಗ ದೇವಂದ ಪಡ್ಪು ದೇವಸ್ಥಾನದ ಕ್ಷೇತ್ರದ ರಕ್ಷಕನಾಗಿರುವ ಪಂಜುರ್ಲಿ ತನ್ನ ಭಕ್ತಾದಿಗಳಿಗೆ ತನ್ನ ಇರುವಿಕೆಯನ್ನು ತೋರಿಸುವ ಸಲುವಾಗಿ ಪದ್ಮಶಿಲೆಯಲ್ಲಿ ಗೋಚರಿಸಿದ್ದಾನೆ ಎನ್ನಲಾಗುತ್ತಿದೆ. ಕಳೆದ ವಾರ ಮಹಾಪೂಜೆಯ ಬಳಿಕ ಪಂಜುರ್ಲಿ ದೈವಕ್ಕೆ ದೀಪ ಹಚ್ಚುವಾಗ ಪದ್ಮಶಿಲೆಯಲ್ಲಿ ಮೊಗದ ಆಕಾರವೊಂದು ಚಿತ್ರಣವಾಗಿ ಮೂಡಿಬಂದಿದ್ದು, ಸ್ಥಳೀಯರ ಮೊಬೈಲ್ನಲ್ಲಿ ಚಿತ್ರೀಕರಿಸಲ್ಪಟ್ಟಿದ್ದು ಇದೀಗ ಎಲ್ಲೆಡೆ ವೈರಲ್ ಆಗುತ್ತಿದೆ. ಪದ್ಮಶಿಲೆಯಲ್ಲಿ ಪಂಜುರ್ಲಿ ತನ್ನ ಕಾರ್ಣಿಕವನ್ನು ಮೆರೆದಿದ್ದಾನೆ ಎಂಬ ಸುದ್ದಿ ಹಬ್ಬಿದ್ದು ಭಕ್ತಾದಿಗಳಿಗೆ ಕುತೂಹಲ ಇನ್ನಷ್ಟು ಹೆಚ್ಚಾಗುತ್ತಿದೆ. ಪಂಜುರ್ಲಿ ದೈವದ ಅನುಗ್ರಹ ಇಡೀ ಊರಿಗೆ ಸಿಗಲಿ ಎಂಬುದೇ ಧರ್ಮಶ್ರದ್ಧೆಯ ಜನರ ಅಂಬೋಣವಾಗಿದೆ.